ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಒಂದು ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಅತ್ಯಂತ ಅದ್ಧೂರಿಯಾಗಿ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಆಚರಿಸಲಾಯಿತು. ಹನ್ನೆರಡನೇ ಶತಮಾನದಲ್ಲಿ ದುರ್ಬಲರ ಶೋಷಣೆ, ಜಾತೀಯತೆ, ಮೇಲು ಕೀಳು ತಾರತಮ್ಯ, ಅಸ್ಪೃಶ್ಯತೆ, ಮೂಢನಂಬಿಕೆಗಳ ಸೃಷ್ಟಿ, ಶಿಕ್ಷಣದಲ್ಲಿ ಅವಕಾಶ ವಂಚನೆ, ಹೀಗೆ ಅಸಮಾನತೆಯಿಂದ ವೃತ್ತಿನಿರತ ಶ್ರಮಜೀವಿಗಳು, ಬಡವರು, ದೀನ ದಲಿತರು ನಿರಾಶೆ ಹತಾಶೆಗೊಂಡು ಅಸಹನೀಯ ಬದುಕಿಗೆ ತುತ್ತಾಗಿದ್ದ ಸಮಯದಲ್ಲಿ ಸರ್ವರಿಗೂ ಸಮಪಾಲು ಸಮಬಾಳು ಒದಗಿಸಲು ಬಸವ ಮಾಚಿದೇವಾದಿ ಶರಣರು ಸಾಮಾಜಿಕ ಕ್ರಾಂತಿಯನ್ನೇ ಕೈಗೊಂಡರು. ಶರಣರ ಅಗ್ರಗಣ್ಯ ಬಳಗದಲ್ಲಿ ಮಡಿವಾಳ ಮಾಚಿದೇವರು ಕೂಡ ಒಬ್ಬರು. ಮಡಿವಾಳ ಮಾಚಿದೇವ ಅವರು ಅವತಾರ ಪುರುಷರು. ದಕ್ಷನನ್ನ ಸಂಹಾರ ಮಾಡಿ ಅತಿ ಉತ್ಸಾಹದಿಂದ ಶಿವನನ್ನು ಕಾಣಲು ವೀರಭದ್ರ ಶಿವನ ಸಭೆಯೊಳಗೆ ನಡೆದು ಬರುತ್ತಾನೆ. ಸಭೆಯಲ್ಲಿರುವ ಶಿವಭಕ್ತನಿಗೆ ಈತನ ಉತ್ತರೀಯ ಸೆರಗು ತಾಕುತ್ತದೆ. ವಿಜಯದ ಉದ್ವೇಗದಲ್ಲಿ ಆದ ಆ ತಪ್ಪಿಗೆ ಭೂಲೋಕದಲ್ಲಿ ಮಡಿವಾಳನಾಗಿ ಜನಿಸಿ ಶರಣರ ವಸ್ತ್ರಗಳನ್ನು ಮಡಿ ಮಾಡುವ ಕಾಯಕ ಪೂರೈಸಿ ದೋಷ ಮುಕ್ತನಾಗಿ ಬರುವಂತೆ ಶಿವನ ಆದೇಶವಾಗುತ್ತದೆ. ಮಾಚಿದೇವರನ್ನ ವೀರಭದ್ರನ ದೇವಾಂಶ ಸಂಭೂತ ಅವತಾರ ಪುರುಷನೆಂದು ಕರೆಯುವುದು ರೂಢಿಯಾಗಿದೆ. ಅದರಂತೆಯೇ ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ದೇವರ ಇಪ್ಪರಗಿಯಲ್ಲಿ ಪರ್ವತಯ್ಯ ಸುಜ್ಞಾನವ ದಂಪತಿಗಳ ಪುತ್ರರತ್ನ ಶರಣ ಕಿರಣ ಮಡಿವಾಳ ಮಾಚಿದೇವರು ಜನಿಸಿದರು. ಇಂತಹ ವೀರ ಗಣಾಚಾರಿ ಮಡಿವಾಳ ಮಾಚಿದೇವರ ಜಯಂತಿಯನ್ನ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಅದ್ಧೂರಿಯಾಗಿ ಆಚರಿಸಿದ ಕೆಲವು ಸನ್ನಿವೇಶಗಳನ್ನು ನೋಡುತ್ತಾ ಸಾಗೋಣ ಬನ್ನಿ.
ಹರ ಓಂ ನಮಃ ಶಿವಾಯ. ಮಹಾದೇವ ದೇವ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದ ಎಂದಿರುತ್ತ ಸರ್ವ ವಿಘ್ನಗಳಿಗೆ ಒಡೆಯನಾದಂತಹ ಯಾವ ವಿಜಯ ವಿನಾಯಕನ ಭಾವನೆಗಳಿಗೆ ವಂದಿಸುತ್ತ ಪ್ರಜಾಪಕ ರಾಮದೂತ ಸ್ವಾಗತ ಮರ್ತ್ಯಮದ ಅಂಧಕಾರ ಮಹೇಶ ಪಾಲ ನಿಟಿಲಲೋಚನ ಸಂಜಾತು ಸದಾ ರಕ್ಷತು ಶ್ರೀ ವೀರಭದ್ರ. ಹರಿಹರಿಯ ನಮಬ್ರಹ್ಮರೋಳ್ ಮೇಲಾದ ಲಕ್ಷಣ ಶಿರಹರದು.
ಇದ್ದಂತಹ ಮಹಾಗುರು ವೀರಭದ್ರನ ದಾವರಗಳಿಗೆ ವಂದಿಸುತ್ತ ವೈಭವದಲ್ಲಿ ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ರುದ್ರ ಬಲರೆ ಬಲರೆ ಬಲ್ವರೆ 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 ಬಲರೆ ಬಲ್ ಬಲರೆ ಬಲ್ ಬಲರೆ ಬಲ್ ಬಲರೆ ರುದ್ರ ಬಲ್ ಬಲರೆ ಬಲ್ ಬಲರೆ ಬಲ್ ಬಲರೆ ರುದ್ರ ಮಡಿವಾಳೆಯ ಪರದೆಗಳ ನಡಮಣಿಯ ಮೇಲೆ ಹಾರ್ವಟವ ಕಂಡ ಸಿಂಹನಂತೆ, ಉರಗದ ಹಾರ್ವಟವಂ ಕಂಡ ಗರುಡನಂತೆ
ಮಾಚಿದೇವರ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಮಾಚಿದೇವರ ಪಾದಕ್ಕೆ ಶರಣನ್ನು ಹೇಳ್ತಾ, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಸರ್ಕಾರವೇ ಆಚರಣೆ ಮಾಡ್ತಕ್ಕಂಥ ಈ ಜಯಂತ್ಯೋತ್ಸವಕ್ಕೆ ಪ್ರಾರಂಭ ಮಾಡಿ ಇದು ಎಂಟನೇ ವರ್ಷ. ತಾವೆಲ್ಲರೂ ಗಮನಿಸಿದ್ದೀರ, ಬಂದಿದ್ದೀರ. ಹನ್ನೆರಡನೇ ಶತಮಾನದಲ್ಲಿ ಮಾಚಿದೇವರು ಭಗವಂತನ ಆಶೀರ್ವಾದದೊಂದಿಗೆ ವೀರಭದ್ರನ ಅವತಾರದಲ್ಲಿ ಈ ಭೂಲೋಕದಲ್ಲಿ ಜನಿಸಿ ಕಾಯಕವನ್ನು ಬಟ್ಟೆಯ ತೊಳೆಯೋದ್ರಲ್ಲಿ ಶರಣರ ಬಟ್ಟೆಯನ್ನು ಮಾತ್ರ ತೊಳೆದ, ಶರಣರ ಬಟ್ಟೆಯನ್ನು ಒಗೆಯುತ್ತಾ ತನ್ನ ಕಾಯಕವನ್ನು ಭಾಳ ನಿಷ್ಠೆಯಿಂದ ಮಾಡ್ತಾ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಒಬ್ಬ ಹಿರಿಯ ವಚನಕಾರರಾಗಿ ಬಸವಣ್ಣನವರ ಅನುಭವ ಮಂಟಪದಲ್ಲಿ ತನ್ನದೇ ಆದಂಥ ಪವಾಡಗಳ ಮೂಲಕ ಅವರು ಮಾಚಿದೇವರು ಮಾಚಯ್ಯ ಮಾಚಯ್ಯನವರು ಮಾಚಿದೇವರಾದರು. ವಚನಗಳನ್ನು ನಾಶ ಮಾಡಿ ವಚನಕಾರರನ್ನ ಸಂಹಾರ ಮಾಡಬೇಕು ಅಂತ ಬಿಜ್ಜಳ ರಾಜ ದಂಡೆತ್ತಿ ಬಂದಾಗ ಅವರನ್ನೆಲ್ಲ ವಚನಕಾರರನ್ನು ತಮ್ಮ ಬರೆದಂಥ ವಚನಗಳನ್ನೆಲ್ಲ ತಾವು ನಿಮ್ಮ ನಿಮ್ಮ ಊರುಗಡೆಗಡೆ ತಗೊಂಡು ರಕ್ಷಣೆ ಮಾಡ್ಕೊಂಬಿಡಿ ಅಂತ ಹೇಳಿ ಅವರನ್ನು ರಕ್ಷಣೆ ಮಾಡಿ ಅವರನ್ನು ಹಲವಾರು ವಚನಗಳು ಬರೆದಂಥವ್ರು ಅವರವರು ವಚನಕಾರರು ತಗೊಂಡು ಹೋಗ್ತಾರೆ.
ಇವತ್ತೇನಾದರೂ ಇವತ್ತು ವಚನಗಳು ಉಳಿದಿದೆ ಅಂತಂದರೆ ಆ ವಚನ ಉಳಿದಕ್ಕೆ ಮೂಲ ಕಾರಣನೇ ಮಡಿವಾಳ ಮಾಚಯ್ಯನವರು.
ಏನು ನಮ್ಮ ಮಡಿವಾಳ ಸಮಾಜ ಹದಿನಾಲ್ಕು ರಾಜ್ಯಗಳಲ್ಲಿ ಎಸ್ಸಿಗೆ ಸೇರ್ಕೊಂಡಿದೆ. ಹಾಗೆ ಅದನ್ನು ಆಧಾರವಾಗಿ ಇಟ್ಕೊಂಡು ಏನು ಹಿಂದೆ ಹಿಂದೆ ಇದ್ದಂಥ ನಮ್ಮ ಸಿ ಎಂ ಮುಖ್ಯಮಂತ್ರಿಗಳ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪಾಜಿ ಅವರು ಪ್ರೊಫೆಸರ್ ಅನ್ನಪೂರ್ಣಮ್ಮ ವರದಿಯನ್ನು ಒಂದು ರೆಡಿ ಮಾಡಿದ್ದಾರೆ. ಅದನ್ನು ಇವತ್ತು ಕೆಲವು ಬಲಾಢ್ಯ ಸಮುದಾಯಗಳಿಂದ ಅದು ನೆನೆಗುದಿಗೆ ಬಿದ್ದಿದೆ. ಅದನ್ನು ನಮ್ಮ ಜನಪ್ರಿಯ ಶಾಸಕರು, ನಮ್ಮ ದೊಡ್ಡಬಳ್ಳಾಪುರಕ್ಕೆ ಮನೆ ಮಗ ಅಂತಲೇ ಖ್ಯಾತಿಯಾಗಿರ್ತಕ್ಕಂಥ ಧೀರಜ್ ಅಣ್ಣವರು ಪ್ರೊಫೆಸರ್ ಅನ್ನಪೂರ್ಣ ಅನ್ನಪೂರ್ಣಮ್ಮ ವರದಿ ಶೀಘ್ರ ಜಾರಿ ಆಗಬೇಕು ಅಂತ ಸದನದಲ್ಲಿ ಮಾತಾಡಬೇಕು ಅಂತ ಅವರ ಪಾದಾರವಿಂದಗಳಲ್ಲಿ ಬೇಡ್ಕೊತಾ ಇದೀವಿ. ಮಡಿವಾಳ ಸಮಾಜ ದೊಡ್ಡಬಳ್ಳಾಪುರದಲ್ಲಿ ಎಂಟೂವರೆ ಸಾವಿರ ಜನ ಇದ್ದಾರೆ. ಸಾಕಷ್ಟು ಬೆಂಬಲಿಗರು ಸಹ ನೇರವಾಗಿ ನಿಮ್ಮ ಜೊತೆ ನಾವು ಗುರುತಿಸ್ಕೊಂಡಿದ್ದೀವಿ. ನಮ್ಮದು ತುಂಬ ಹೀನಾಯ ಸ್ಥಿತಿಯಲ್ಲಿದೆ ಸಮಾಜ. ಏನಪ್ಪಾ ಅಂತಂದರೆ ಎಲ್ಲ ಸಮಾಜಗಳಿಗೂ ಅವಕಾಶ ಸಿಗ್ತಾ ಇದೆ. ದಯವಿಟ್ಟು ನಾವು ಕೊಳಕು ಬಟ್ಟೆಯನ್ನು ತೊಳ್ಕೊಂಡು ಜೀವನ ಮಾಡೋಂಥ ಜನ, ದಯವಿಟ್ಟು ಇದ್ರ ಬಗ್ಗೆ ತಾವು ಸದನದಲ್ಲಿ ಮಾತಾಡಲೇಬೇಕು ಅಂತ ತಮ್ಮ ಪಾದಾರವಿಂದಗಳಲ್ಲಿ ಕೇಳ್ಕೊತಾ ಇದ್ದೀವಿ.
ದೊಡ್ಡಬಳ್ಳಾಪುರ ತಾಲೂಕಿನ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ, ತಾಲೂಕು ಆಡಳಿತದ ವತಿಯಿಂದ ತಾಲೂಕಿನ ಸಮಸ್ತ ಜನತೆಗೆ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು, ವಿಶೇಷವಾಗಿ ವಿಶೇಷವಾಗಿ ಸಮುದಾಯದ ಎಲ್ಲ ಬಂಧುಗಳಿಗೆ, ಎಲ್ಲ ಸಂಘಟನೆಗಳ ಪ್ರಮುಖರಿಗೆ, ಸಮುದಾಯದ ಸಮಸ್ತ ನಾಗರಿಕರಿಗೆ ಮಡಿವಾಳ ಮಾಚಿದೇವರ ಹಾರ್ದಿಕ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಇತಿಹಾಸದ ಬಗ್ಗೆ, ಬಸವರ ಕಾಲದ ಅನುಭವ ಮಂಟಪದ ಬಗ್ಗೆ, ಕುಲ ಕಸುಬಿನ ಬಗ್ಗೆ, ಇವತ್ತಿನ ಸಮಾಜದ ಬಂಧುಗಳು ನಡೆಸ್ತಾ ಇರುವಂಥ ಜೀವನದ ಬಗ್ಗೆ, ಈ ಒಂದು ಹಿಂದುಳಿದಂಥ ಸಮಾಜ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಮಡಿವಾಳ ಮಾಚಿದೇವ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅನ್ನ ಸ್ಥಾಪಿಸಿದ್ದಾರೆ. ಆ ಒಂದು ಅಭಿವೃದ್ಧಿ ನಿಗಮಕ್ಕೆ ಈ ಬಾರಿನೂ ಈ ಬಾರಿ ಬಜೆಟಲ್ಲಿ ನಿಮಗೆ ಗೊತ್ತಿರಲಿ, ಕಳೆದ ವರ್ಷ ಈಗ ಮತ್ತೆ ಮಾರ್ಚ್ ಮೂರನೇ ತಾರೀಕು ಗವರ್ನರ್ ಭಾಷಣ ಆಗುತ್ತೆ, ಮಾರ್ಚ್ ಹದಿನಾಲ್ಕನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ಮಂಡಿಸ್ತಾರೆ. ನಿಮ್ಮ ಪರವಾಗಿ ಅವತ್ತು ಪ್ರಶ್ನೆಯನ್ನ ಕೇಳ್ತೀನಿ. ಒಂಬತ್ತು ಒಂದು ನಿಮಿಷ ನಿಮಿಷ ಹೇಳೋವರೆಗೂ ಇರೋಣ, ತಟ್ಬಿಡ್ಬೇಡ್ರಿ, ಆ ಥರ ಬೀಳ್ಬೇಡ್ರಿ. ಅದಕ್ಕೆ ಹಿಂದುಳಿದಂಥ ಸಮಾಜ ಒಂಚೂರು ಕೇಳಿಸ್ಕೊಳ್ರಿ, ಹೇಳೋದು ಫುಲ್ಲಾಗಿ ಕೇಳಿಸ್ಕೊಂಬಿಡ್ರಿ. ಕಳೆದ ವರ್ಷ ಆಯವ್ಯಯದಲ್ಲಿ ಒಂಬತ್ತು ಕೋಟಿ ರೂಪಾಯಿ ಕಾಸು ಕೊಟ್ಟಿದ್ದಾರೆ ಸಮಾಜದ ನಿಗಮಕ್ಕೆ, ಒಂಬತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಎಲ್ಲ ಹೋರಾಟಗಾರರಿದ್ದೀರಾ, ಮುನ್ಷಾಮಣ್ಣವರು ಎಲ್ಲ ಗೊತ್ತಿರುವಂಥವ್ರು ಇದ್ದಾರೆ, ನಮ್ಮ ಮುನ್ಶಂಕರ್ ಇದ್ದಾರೆ, ನಮ್ಮ ಆನಂದ್ ಅವ್ರು ಇದ್ದಾರೆ, ನಮ್ಮ ದೇವರಾಜ್ ಅವರು, ರಂಗಸ್ವಾಮಿ ಅವರು, ಎಲ್ಲರೂ ಪಾಪ ಎಲ್ಲ ಹೋರಾಟಗಾರರು, ಎಲ್ಲ ಎಲ್ಲ ತಿಳುವಳಿಕೆ ಮೂರ್ತಣ್ಣವರು, ಎಲ್ಲ ತಿಳುವಳಿಕೆ ಇರೋವಂಥವ್ರು. ನಾನು ಕೇಳೋವಂಥದ್ದು, ಒಂಬತ್ತು ಕೋಟಿಯಲ್ಲಿ ಇಲ್ಲಿರೋರ್ಗೆ ಯಾರಿಗಾದ್ರೂ ನೇರ ಸಾಲ ಸಿಗ್ತಾ? ಇಲ್ಲಿರೋಂಥವ್ರಿಗೆ ಯಾರಿಗಾದ್ರೂ ಸ್ವಯಂ ಉದ್ಯೋಗ ಸಾಲ ಸಿಗ್ತಾ? ಇಲ್ಲಿರೋರ್ಗೆ ಯಾರಿಗಾದ್ರೂ ಸ್ವಾವಲಂಬಿ ಸಾರಥಿ ಯೋಜನೆ ಅಡಿಯಲ್ಲಿ ಸಿಗ್ತಾ? ಅದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಈಗಾಗಲೇ ಸರ್ಕಾರದಲ್ಲಿ ಕಳೆದ ನನಗೆ ಐದು ಅವಕಾಶಗಳು ಸಿಕ್ಕಿರುವಂಥದ್ದು ಮಾತಾಡೋಕ್ಕೆ. ಒಂದು ಸೆಷನಲ್ಲಿ ಒಂದು ಸದಸ್ಯರಿಗೆ ಅಮ್ಮಮ್ಮ ಅಂದ್ರೆ ಎರಡು ಸತಿ ಮಾತಾಡಕ್ಕೆ ಸಿಕ್ಬೋದು. ಅದು ಒಂದು ಪ್ರಶ್ನೆ ಹಾಕಿರ್ತೀವಿ ಪ್ರಶ್ನೆ, ಇನ್ನೊಂದು ಸತಿ ಏನಾದರೂ ಅಪ್ಪಿತಪ್ಪಿ ನಾವೇನೋ ಗಮನ ಸೆಳೆಯೋ ಸೂಚನೆ ತಂದ್ರೆ ಮಾತಾಡೋಕ್ಕೆ. ಮೊದಲನೇ ಸೆಷನಲ್ಲೇ ನಾನು ಹಿಂದುಳಿದಂಥ ಸಮಾಜಗಳ ಬಗ್ಗೆ, ಅದರ ಅಭಿವೃದ್ಧಿ ನಿಗಮಗಳಿಗೆ ಏನು ಅನ್ಯಾಯ ಆಗ್ತಿದೆ ಇದ್ರ ಬಗ್ಗೆ ಹೇಳಿದ್ದೀನಿ. ವಿಶೇಷವಾಗಿ ನಿಮ್ಮ ಸಮುದಾಯದ ವಿಚಾರವನ್ನ ಮುಂಬರುವಂಥ ಸೆಷನಲ್ಲಿ, ಯಾಕಂದ್ರೆ ನಾನು ಅವ್ರು ಮಾತಾಡ್ತಾ ಫೋನ್ ನೋಡ್ತಾ ಇದ್ದೆ, ಫೋನ್ ನೋಡ್ತಾ ಇದ್ದಿದ್ದು ಸುಮ್ಮನೆ ಏನಲ್ಲ ತೆಗೆದೆ. ಯಾಕಂದ್ರೆ ನಾವು ಮಾತಾಡುವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ರಿಯಾ ಯೋಜನೆ ತೆಗೆದೆ, ಆಕ್ಷನ್ ಪ್ಲಾನ್ ಅಂತ ಏನ್ ಹೇಳ್ತೀವಿ, ನಗರಸಭೆ ಸದಸ್ಯರು ಅವ್ರಿಗೆ ಗೊತ್ತಿರುತ್ತೆ. ಕ್ರಿಯಾ ಯೋಜನೆಯಲ್ಲಿ ಒಟ್ಟು ನಿಮ್ಮ ನಿಗಮದಲ್ಲಿ ಇಪ್ಪತ್ತು ಕೋಟಿ ಇಪ್ಪತ್ತೊಂದು ಲಕ್ಷ ಇದೆ. ಎಷ್ಟು? ಇಪ್ಪತ್ತು ಕೋಟಿ ಇಪ್ಪತ್ತೊಂದು ಲಕ್ಷ. ಇನ್ನೂರ ನಲವತ್ತೊಂಬತ್ತು ಜನಕ್ಕೆ ಇಡೀ ರಾಜ್ಯದಲ್ಲಿ ಎರಡು ಲಕ್ಷದ ನೇರ ಸಾಲ ಕೊಡಬೇಕು. ಕೊಟ್ಟಿದ್ದಾರಾ? ಉತ್ತರ ನನಗೆ ಗೊತ್ತಿಲ್ಲ. ನಾನಂತೂ ಸೈನ್ ಹಾಕಿ ಕೊಟ್ಟಿಲ್ಲ. ನಾನೇ ಆ ಆಯ್ಕೆ ಸಮಿತಿಗೆ ಅಧ್ಯಕ್ಷನಿರ್ಬೇಕು, ನಾನಂತೂ ಸೈನ್ ಮಾಡಿ ಕೊಟ್ಟಿಲ್ಲ, ಜ್ಞಾಪಕ ನನಗಿಲ್ಲ. ಎಪ್ಪತ್ತೊಂದು ಜನಕ್ಕೆ ಬ್ಯಾಂಕ್ಗಳ ಮೂಲಕ ಸಹಾಯಧನ, ಶಿಕ್ಷಣ ಸಾಲ ನಲವತ್ತೆಂಟು ಜನಕ್ಕೆ, ಅರಿವು ಶಿಕ್ಷಣ ಸಾಲ ಯೋಜನೆ ಒಂದು ಲಕ್ಷ ರೂಪಾಯಿ ಹೊಸದು ನೂರ ನಲವತ್ತೆರಡು ಜನಕ್ಕೆ, ಗಂಗಾ ಕಲ್ಯಾಣ ಬೋರ್ವೆಲ್ ನೂರ ಮೂವತ್ತೊಂಬತ್ತು ಜನಕ್ಕೆ, ವಿದೇಶದಲ್ಲಿ ಓದುವಂಥದಕ್ಕೆ ಹತ್ತು ಲಕ್ಷ ಕೊಡ್ತಾರೆ ಹಿಂದುಳಿದ ಸಮುದಾಯ ಅಂತೇಳಿ, ಅದು ಆರು ಜನಕ್ಕೆ ಇಡೀ ರಾಜ್ಯದ ನಾನು ಹೇಳ್ತಾ ಇರೋದು, ನಮ್ಮ ತಾಲೂಕದಲ್ಲಿ. ಸ್ವಾವಲಂಬಿ ಸಾರಥಿ ಅಡಿಯಲ್ಲಿ ಕಾರ್ ತಗೊಳಕ್ಕೆ ನೂರ ಎಪ್ಪತ್ತೆಂಟು ಜನಕ್ಕೆ ಕೊಡ್ಬೇಕು. ಒಟ್ಟು ಇಷ್ಟು ಖರ್ಚು. ನಿಮ್ ನಿಗಮ ನಡ್ಸಕ್ ಒಂದ್ ಕೋಟಿ ಮೂವತ್ತು ಲಕ್ಷ ಖರ್ಚಾಕಿರೋದು. ಇದು ವಾಟ್ಸಪ್ಪಲ್ಲಿ ಕಳಿಸ್ತೀನಿ, ಏನು ಸುಮ್ಮನೆ ಏನೋ ಗಾಳಿಲಿ ಗುಂಡೋಡಿಯೋ ಮಾತು ಬೇಡ ಅಂತ ಹೇಳಿ ತೆಗ್ದಿದ್ದು ನಾನು. ಒಟ್ಟು ಇಪ್ಪತ್ತು ಕೋಟಿ ಇಪ್ಪತ್ತೊಂದು ಲಕ್ಷಕ್ಕೆ ಕ್ರಿಯಾ ಯೋಜನೆ ಮಾಡಿರುವಂಥದ್ದು, ಆಕ್ಷನ್ ಪ್ಲಾನ್. ಹಾಗಾಗಿ ಇದು ಖರ್ಚಾಗ್ತಾ ಇದೆಯಾ ಇಲ್ವಾ ಅದನ್ನ ರಾಜ್ಯ ಸರ್ಕಾರದ ಅಡಿಯಲ್ಲಿ ನಾನೇ ಪ್ರಶ್ನೆ ಮಾಡ್ಬೇಕಾಗಿರೋದು. ನೀವೆಲ್ಲ ಓಟ್ ಹಾಕಿ ಆಶೀರ್ವಾದ ಮಾಡಿ ಇವತ್ತು ಶಾಸಕನಾಗಿ ಇಲ್ಲಿ ನಿಲ್ಸಿದ್ದೀರಾ. ಇದನ್ನ ಪ್ರಶ್ನೆ ಮಾಡೋಂಥ ಕೆಲಸ ಇದೇ ಸೆಷನಲ್ಲಿ ಮಾರ್ಚ್ ಮೂರನೇ ತಾರೀಕಿಂದ ನಿಮ್ಮ ಪರವಾಗಿ ನೂರಕ್ಕೆ ನೂರು ಪ್ರಶ್ನೆ ಮಾಡೋಂಥ ಕೆಲಸ ಮಾಡೇ ಮಾಡ್ತೀನಿ. ಅದವ್ರೆ ಈ ಮೀಟಿಂಗ್ ರೆಸೊಲ್ಯೂಷನ್ ಒಂದು ಮಾಡಿ ನಗರಸಭೆಗೆ ತಹಸೀಲ್ದಾರ್ ಅವ್ರ ಲೆಟ್ರೇಡಲ್ಲಿ ಸಮುದಾಯದ ಪರವಾಗಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಲ್ಲಿ ಕೇಳಿದ್ರು, ಒಂದು ರಸ್ತೆಗೆ ಇದ್ರ ಹೆಸರಿಡಬೇಕು ಅಂತೇಳಿ ಜನರಲ್ ಬಾಡಿಯಲ್ಲಿ ಮೀಟಿಂಗಲ್ಲಿ ಇಡಕ್ಕೆ ರೆಸೊಲ್ಯೂಷನ್ ಮಾಡಿ ತಾಲೂಕು ಆಡಳಿತದಿಂದ ಕೊಡಿ. ಮೇಡಮ್ ಅವರು ಅಲ್ಲಿ ಹೌಸಲ್ಲೂ ಇದರಲ್ಲೂ ನಗರಸಭೆಯಲ್ಲಿ ಮಾತಾಡ್ತಾರೆ. ಜನರಲ್ ಬಾಡಿ ಮೀಟಿಂಗ್ ಇದ್ದಾಗ ಸಮಾಜದ ಪ್ರಮುಖರು ತಾವೆಲ್ಲಿ ರೆಪ್ರೆಸೆಂಟೇಷನ್ ಬಂದಿದ್ದೀರಾ, ಎಲ್ಲ ಇಷ್ಟು ಸಂಖ್ಯೆಯಲ್ಲಿ ಬೇಡ, ಒಂದು ಐದು ಜನ ಹೋಗಿ ಮಾತಾಡೋಂಥ ಕೆಲಸ ಆಗಲಿ. ಇದೇ ನೆಕ್ಸ್ಟ್ ಜನರಲ್ ಬಾಡಿಯಲ್ಲೇ ಅದು ರೆಸೊಲ್ಯೂಷನ್ ಆಗೋ ರೀತಿಯಲ್ಲಿ ನೀವೆಲ್ಲ ಹೋದ್ರೆ ಆಗುತ್ತೆ, ಏನು ಜಾಸ್ತಿ ಏನಾಗಲ್ಲ, ಒಂದು ಮೀಟಿಂಗ್ ಸಾಕು. ಮೇಡಮ್ ಅವರು ಇದರ ಸಮಾಜದ ಪರವಾಗಿ ಅವರು ಮಾತಾಡ್ತಾರೆ. ನಾನು ಸಹ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೆ ಸ್ಟ್ಯಾಂಡಿಂಗ್ ಕಮಿಟಿಯವ್ರಿಗೆ ಸಿ ಎಂ ಸಿ ಕಮಿಷನರ್ಗೆ ತಿಳಿಸ್ತೀನಿ. ಜೊತೆಗೆ ಹೌದು, ಒಂದು ವಿಷಯ ಅವರು ನಮ್ಮ ರಂಗಸ್ವಾಮಿ ಅವರು ಹೇಳಿದ್ದು ದೋಬಿಘಾಟ್ ಇಲ್ಲ, ಇದ್ರೂ ನನ್ನ ಕಣ್ಣಿಗಂತೂ ಬಿದ್ದಿರೋ ಅಂಥದ್ದೇ, ಇದ್ರೂ ನನ್ನ ಕಣ್ಣಿಗೆ ಬಿದ್ದಿಲ್ಲ ಶಾಸಕನಾಗಿ. ಸೊ ನನ್ನ ಕಣ್ಣಿಗೆ ಬಿದ್ದಿಲ್ಲ ಅಂದ್ರೆ ಇನ್ಯಾರ ಕಣ್ಣಿಗೂ ಬೀಳೋ ಅಂತ ಸಾಧ್ಯ ಬೀಳೋ ಅಂತ ಸಾಧ್ಯತೆ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಬೆಂಗಳೂರು ಅಂತ ಬೆಂಗಳೂರು ಆಗ್ಬೋದು, ಎಲ್ಲ ಕಡೆ ಇದೆ. ಅದನ್ನ ಮಾಡ್ಲಿಕ್ಕೆ ಏನು ಅಂತ ನೋಡ್ತೀನಿ. ಇರೋದ್ರಲ್ಲಿ ಪಾಪ ನಿಮ್ಮ ಸಮುದಾಯಕ್ಕೆ ದಾನವನ್ನು ಕೊಟ್ಟು ಒಳ್ಳೆ ಜಾಗ ಇದೆ, ಒಳ್ಳೆ ದೇವಸ್ಥಾನ ಇದೆ. ಇರೋದ್ರಲ್ಲಿ ಬೇಕಾದಷ್ಟು ಮುಂದುವರೆದ ಮುಂದುವರೆದ ಸಮುದಾಯಗಳೇ ಮಾಡದೆ ಮಾಡೋಕ್ಕಾಗದಿರೋ ಯಾರೋ ದಾನಿಗಳು ಪುಣ್ಯಾತ್ಮರು ತಮಗೂ ಒಂದೊಳ್ಳೆ ಜಾಗ ಕೊಟ್ಟು ಅದನ್ನು ಉಳಿಸಿದ್ದಾರೆ. ನಾನು ನಿಮ್ಗೆ ಹೇಳೋವಂಥದ್ದು ವೈಯಕ್ತಿಕವಾಗಿ ಈಗ ಅದನ್ನು ಕಾಂಪೌಂಡ್ ಮಾಡಿಕೊಂಡು ಅದನ್ನು ಸುಭದ್ರ ಮಾಡೋಕ್ಕೆ ಏನು ಮಾಡಬೇಕು ಅದನ್ನು ನೀವು ಮಾಡಿ ಅಂತ ಒಬ್ಬ ತಾಲೂಕಿನ ಶಾಸಕನಾಗಿ ನಾನು ನಿಮಗೆ ಒಂದು ಕಿವಿ ಮಾತನ್ನು ಹೇಳೋ ಅಂಥದ್ದು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಲ್ಲಿ ಇಲ್ಲಿ ಆಫೀಸಲ್ಲಿ ಇಷ್ಟು ಜನ ಸೇರೋ ಅಂಥದ್ದು ವಿರಳ. ಅಂಥದ್ರಲ್ಲಿ ನೀವೆಲ್ಲ ಸೇರಿದ್ದೀರಾ. ಇದೇ ರೀತಿ ಒಗ್ಗಟ್ಟಿರಲಿ. ನಿಮ್ಮಲ್ಲಿ ಒಡಕಿದ್ರೆ ನನ್ನಂಥ ರಾಜಕಾರಣಿಗಳು ಅದನ್ನು ಉಪಯೋಗಿಸ್ಕೊಂಡ್, ನನ್ನೇ ಹೇಳ್ತೀನಿ ನಾನು, ಬೇರೆಯವ್ರನ್ನ ಹೇಳಕ್ ಹೋಗಲ್ಲ. ರಾಜಕಾರಣಿಗಳು ಅದನ್ನು ಉಪಯೋಗಿಸ್ಕೊಳ್ಳೋದು ಬಿಟ್ಟರೆ ಒಂದು ಮಾಡೋಕ್ಕಂತೂ ಯಾರೂ ನೋಡಲ್ಲ. ನಾವು ಹೇಳೋದು ಪಾಪ ಹಿಂದುಳಿದಂಥ ಸಮಾಜ, ಕಷ್ಟಪಡುವಂಥ ಸಮಾಜ, ಎಲ್ಲರೂ ವೃತ್ತಿಪರವಾದಂಥ ಸಮಾಜ, ಯಾರೇನಿಲ್ಲೇನು ಜಮೀನ್ದಾರರು ಇನ್ನೊಂದು ಇಲ್ಲ. ಹಾಗಾಗಿ ಎಲ್ಲ ಒಗ್ಗಟ್ಟಾಗಿದ್ರೆ ಒಂದನೇ ಕ್ಲಾಸಲ್ಲಿ ಪಾಠ ಹೇಳ್ಕೊಟ್ಟವ್ರೆ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಕನ್ನಡ ಪುಸ್ತಕದಲ್ಲಿ ಹೇಳ್ಕೊಟ್ಟವ್ರೆ. ದಯವಿಟ್ಟು ಅದನ್ನು ಪಾಲಿಸೋ ಕೆಲಸ ದೊಡ್ಡವ್ರು ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋದು ನನ್ನ ವೈಯಕ್ತಿಕ ಒಂದು ಅಭಿಪ್ರಾಯ. ಮಡಿವಾಳ ಮಾಚಿದೇವರಿಗೆ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.